ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರತಿ ವಾರದಂತೆ ಈ ವಾರದ ವಚನದ ಹಾಗೂ ಈ ಶಿವಯೋಗ ಕಾರ್ಯಕ್ರಮದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿ ದರ್ಶನಾಶೀರ್ವಾದವನ್ನು ನೀಡಿರ್ತಕ್ಕಂಥ ಪರಮಪೂಜ್ಯರ ಪವಿತ್ರ ಚರಣಗಳಿಗೆ ಎನ್ನ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಅದರಂತೆ ಈ ಶಿವಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಪ್ರಥಮದಲ್ಲಿ ನಮ್ಮ ಹಡಪದ ಶರಣರು ಆ ವಚನವನ್ನು ವ್ಯಾಖ್ಯಾನ ಮಾಡಿದರು. ವಚನ ವ್ಯಾಖ್ಯಾನ ನಾವು ಎಷ್ಟು ಮಾಡ್ತೀವಿ ಎಷ್ಟು ಬಿಡ್ತೀವಿ ಅದು ಮುಖ್ಯ ಅಲ್ಲ. ಆ ವಚನವನ್ನು ಓದುವುದೇ ಒಂದು ಸಂಭ್ರಮ ಅಂತ ಅನ್ಕೋಬೋದು ಅನ್ನಿಸ್ತದೆ ನನಗೆ. ಯಾಕಂದ್ರೆ ಅದನ್ನು ಒಂದು ವಚನವನ್ನು ಸುಮ್ಮನೆ ಹತ್ತಾರು ಸರಿ ಅಂದಂದು ಅಂದಂದು ನೋಡ್ರಿ ನೀವು, ಅದೊಂಥರ ಒಂಥರ ಸಂಭ್ರಮ, ಏನೇನೋ ಅನ್ನಿಸ್ತದೆ. ಈಗಿನ ಈಗ ಅವ್ರು ನಮ್ಮ ಹತ್ತಿ ಶರಣರು ಒಂದು ವಚನ ಓದುವಾಗ ಅವ್ರು ವ್ಯಾಖ್ಯಾನ ಮಾಡ್ತಿದ್ರು, ನಾ ಮುಂಜೋಡಿ ಮತ್ತೊಂದು ಸರಿ ನೋಡ್ತಿದ್ದೆ ನಾನು. ಅಲ್ಲಿ ಎಲ್ಲ ವಚನಗಳದು ನೋಡ್ರಿ, ಕಂದಲ ಕರಗಿತ್ತು ಅಂತ ವಚನಗಳನ್ನು ಭಾಳಷ್ಟು ಬರ್ದಾರ. ಇಲ್ಲಿ ಕರ್ಪೂರ ಉಳಿತದ ಅಂತ ಹೇಳ್ತಾರೆ ಅವ್ರು. ಎಷ್ಟು ವಿಚಿತ್ರದ ಈ ವಚನದೊಳಗೆ. ಈ ಎಲ್ಲ ಅಂದ್ರೆ ಕರ್ಪೂರಕ್ಕೆ ನಾವು ಕರ್ಪೂರ ಬೆಳಗಿದ ಮ್ಯಾಗ ಅದು ಕರ್ಪೂರ ಒಟ್ಟು ಹೋಗಿ ಇದ್ದಿಲಿ ಸಹಿತ ಉಳಿಯಂಗಿಲ್ಲ ಅಂತೇಳಿ ಭಾಳಷ್ಟು ವಚನಗಳದಾವು. ಇಲ್ಲಿ ಎಲ್ಲಾನು ಕರಿ ಕರ್ಪನೆ ಉಳಿತದ ಅಂತ ಬರೀತಾರೆ. ಏನಿದು ಕರ್ಪೂರ ಅನ್ನುವಂಥದ್ದು ಒಂದು ಮಾರ್ಮಿಕವಾಗಿರ್ತಕ್ಕಂಥ ಅನುಸಂಧಾನ ನಡೀತದಲ್ಲಿ. ಯಾಕಂದ್ರೆ ಅಲ್ಲಿ ಮುಕ್ತಾಯಕ್ಕನ ಅಣ್ಣನಾಗಿರ್ತಕ್ಕಂಥ ಅಜಗಣ್ಣನವರು ದೇಹವನ್ನು ಬಿಟ್ಟಿರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿಕೊಂಡು ಇಲ್ಲಿ ಮನೋಮೂರ್ತಿ, ಕರ್ಪೂರ ಉಳಿದಿತ್ತಂದ್ರೆ ಏನು ಮನೋಮೂರ್ತಿ. ಯಾಕಂದ್ರೆ ಮನಸ್ಸಿನೊಳಗೆ ನನಗೆ ಗುರುಮೂರ್ತಿ ಅದಾನ, ಅದನ್ನು ಯಾರಿಂದರೇ ಏನ್ರೆ ಕರಗಿಸ್ಲಕ್ಕೆ ಸಾಧ್ಯ ಅದನ್ನು ಕರಗಿಸ್ಲಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಮನೋಮೂರ್ತಿ ಆಗಿರ್ತಕ್ಕಂಥ ಆ ಮುಕ್ತಾಯಕ್ಕನ ಅಣ್ಣ ಅಜಗಣ್ಣ ಆ ತಾಯಿಯಲ್ಲಿ ಅವಿರತವಾಗಿ, ಯಾಕಂದ್ರೆ ಆ ಜ್ಞಾನವನ್ನು ತುಂಬಿರ್ತಕ್ಕಂಥದ್ದು, ಅಂಥ ಒಂದು ಯೋಗ ಸಾಧನೆ ಇದ್ದಲ್ಲೇ ಆ ಸಂದೇಶ ಅವ್ರಿಗೆ ಗೊತ್ತಾಯಿತು. ಮತ್ತು ಮುಂಚೆನೇ ಅವ್ರಿಗೆ ಹೇಳಿದ್ರು, ಇಂತಿಂಥವು ಮೂರು ನಿನಗೆ ಘಟನೆಗಳು ಜರುಗ್ತಾವು, ಅದನ್ನು ಜರುಗಿದಾಗ ನಾನು ಇಲ್ಲ ಅಂತ ತಿಳ್ಕೊಂಡು ತಿಳ್ಕೊಂಡು ಸ ಆ ಸಂದೇಶವನ್ನು ಹೇಳಬೇಕಾದ್ರೆ ಇದಕ್ಕೆ ಲಿಂಗ ಸಾಧಕರಿಗೆ ಇದು ಸಾಧ್ಯದಂತಕ್ಕಂಥ, ಶಿವಯೋಗ ಸಾಧಕರಿಗೆ ಇದು ಸಾಧ್ಯದಂತಕ್ಕಂಥದ್ದು ಇದೊಂದು ಉದಾಹರಣೆ. ಇಂಥವು ಸಾಕಷ್ಟು ಉದಾಹರಣೆಗಳದಾವು ಅಂದಿನಿಂದ ಇಂದಿನವರೆಗೂ. ಯಾರು ಶಿವಯೋಗದಲ್ಲಿ ತಲ್ಲೀನರಾಗ್ಯಾರ ಅವ್ರಿಗೆ ಅರಿವಿಲ್ಲದಂತೆ ಅದನ್ನು ಆವರಿಸಿಬಿಟ್ಟಿರ್ತದೆ, ನಮಗೆ ಗೊತ್ತಿರಂಗಿಲ್ಲ ನಮಗೆ. ಅಂಥ ಒಂದು ಅನುಭವ ಇದರಲ್ಲಿ ಐತಿ, ಅಂಥ ಒಂದು ಶಕ್ತಿ ಇದರಲ್ಲಿ ಐತಿ, ವಿಶೇಷ ಶಕ್ತಿ. ಅದಕ್ಕೆ ಎಲ್ಲ ಯೋಗಗಳಿಗೂ ಮಿಗಿಲಾದ ಯೋಗ ಯಾವುದಂದ್ರೆ ಶಿವಯೋಗ.
ಈ ಶಿವಯೋಗದಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ ಮತ್ತೆಲ್ಲಿನೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ, ಎಲ್ಲ ಯೋಗಗಳು ಏನನ್ನಾದರೂ ದೊರಕಿಸಬಹುದು, ಇಲ್ಲಂತಲ್ಲ ನಾನು ಹೇಳೋದು. ಬಟ್ ಈ ಶಿವಯೋಗಕ್ಕೆ ಮುಕ್ತಿ ದೊರಕ್ತದೆ, ಇದಕ್ಕೆ ಶಾಶ್ವತವಾಗಿ ಮುಕ್ತಿ ದೊರಕ್ತದೆ. ಅದನ್ನೇ ಸಾಧಿಸ್ತಕ್ಕಂಥ ವ್ಯವಸ್ಥೆನೇ ಈ ನಮ್ಮ ಶರಣರದು ಅಥವಾ ಎಲ್ಲ ಸಾಧಕರದು ಸಾಧನೆ ಅದೇ ಆಗ್ಯದ. ಆದ್ರೆ ಅದನ್ನೇ ಸಾಧಿಸ್ಬೇಕಂದ್ರೆ ಇದನ್ನೇ ಆಗ್ಬೇಕು. ಅದಕ್ಕಿಲ್ಲಿ ನಮ್ಮ ವಚನ ಇವತ್ತಿಂದ ಏನಿತ್ತಂದ್ರೆ, ಕುಂಬಳಕಾಯಿಗೆ ಕಬ್ಬುಣ ಕಟ್ಟು ಕೊಟ್ಟದ್ದು ಒಂದು ಕಡೆ, ಒಂದು ಕಡೆ ಮನಹೀನನಾದವನಿಗೆ ಶಿವದೀಕ್ಷೆ ಕೊಟ್ಟರೆ ಹ್ಯಾಂಗ, ಇದೆರಡು ಉದಾಹರಣೆಗಳನ್ನು ಕೊಡ್ತಾರೆ. ಕುಂಬಳಕಾಯಿ ಸುಮ್ಮನೆ ಸಹಜ ಬಿಡ್ರಿ ನೀವು, ಅದು ತನ್ನಿಂದ ತಾನೇ ಹಣ್ಣಾಗಿ ಏನೋ ಆಗಿ ಏನೇನೋ ಆಗಿ ಆಗ್ತಿರ್ತದೆ. ಅದು ಆಗಬಾರ್ದು ಅಥವಾ ಏನಾರ ಇರಬೇಕು, ಇದು ಹಿಂಗೆ ಇರಲಿ ತಿಳ್ಕೊಂಡು ಕಬ್ಬಿಣದ ಪ್ಯಾಕ್ ಮಾಡಿದೊಬ್ಬ ಆ ಕುಂಬಳಕಾಯಿ ತಂದು ಅದಕ್ಕೆ ಪೂರಾ ಒಂದು ಪ್ಯಾಕ್ ಮಾಡ್ದ, ಎಲ್ಲಿ ಏನೂ ಆಗಬಾರ್ದು ಅಂತೇಳಿ ಇರ್ತದನು ಹಾಗೆ ಅದು ಪ್ಯಾಕ್ ಮಾಡಿದ್ರೆ ಹಿಂಗೆ ಉಳಿಬೇಕಂತ ತಿಳ್ಕೊಂಡು ಅದನ್ನ ಏನಾದರೂ ನಾವು ಬಂಧಿಸಿಟ್ರ ಉಳಿತದನ್ನೋದು ಉಳಿಯಂಗಿಲ್ಲ. ಯಾಕೆ ಉಳಿಯಂಗಿಲ್ಲ? ಅದರ ಸ್ಥಿತಿ ಹಂಗದು, ಅದರ ಸಹಜ ಸ್ಥಿತಿ ಹಂಗದು. ಒಂದಿಲ್ಲ ಒಂದಿನ ಅದು ಕೊಳಿದೆ, ಅದು ಕೊಳೆತು ಹೋಗ್ತಕ್ಕಂಥದ್ದು. ಯಾಕಂದ್ರೆ ಅದು ನಿಸರ್ಗದತ್ತ ನಾನು ಬಿಟ್ಟಿದ್ನಿ ಅಂದ್ರೆ ಅದು ತನ್ನಿಂದ ತಾನೇ ಆಗಿ ಏನೇನೋ ಆಗಿ ತನ್ನನ್ನು ಪರಿಪೂರ್ಣ ಪರಿಪಕ್ವದತ್ತೆ ಸಾಕ್ತಿತ್ತದು. ನಾನು ಹಂಗೆ ಮಾಡಲಿಲ್ಲ, ಅದು ಇನ್ನೂ ಏನೋ ಒಂದು ಅವಸ್ಥೆಯೊಳಗಿದ್ದಾಗ ತಂದು ನಾನು ಏನಾರ ಮಾಡ್ತೀನಿ ಅಂದ್ರೆ ಅದು ಹೇಗೆ ಆಗ್ತದೆ? ಬಲು ಹಾಗೆ ಆಗೋದಿಲ್ಲ ಅದು. ಅದರಂತೆ ಮನಹೀನನಾದವನಿಗೆ, ಹಾಗಾದ್ರೆ ಇಲ್ಲಿ ಮನಹೀನ, ಅಲ್ಲಿ ಇನ್ನೊಂದು ಶಬ್ದ ಬಳಸಿದ್ರು ಅವ್ರು ರಜಗಣಂದ ಇದು ಬಳಸಾಕ ದೇಹದ ಬಗ್ಗೆ. ನೋಡಲು ನಾವು ಎಲ್ಲರೂ ಶಾರೀರಿಕ ದೃಷ್ಟಿಯಿಂದ ಸಮತ್ವವನ್ನೇ ಕಾಣ್ತಿರ್ತೇವೆ. ಇಲ್ಲಿ ಅದಕ್ಕೆ ಇಲ್ಲಿ ಏನು ಬಳಸಿದ್ರು ಅವರು, ದೇಹಹೀನವಾದವನಿಗೆ ಎಲ್ಲಿಲ್ಲ ಅವರು, ಕಾಯಹೀನಾದವ್ರಿಗೆ ಎಲ್ಲಿಲ್ಲ, ಮನಹೀನನಾದವನಿಗೆ. ಈ ಕಾಯದ ಆಶ್ರಯವನ್ನು ಬಯಸಿ ಅಥವಾ ಕಾಯದ ಆಶ್ರಯವನ್ನು ಆಶ್ರಯಿಸಿ ನಾನು ಮನಸ್ಸನ್ನು ಏನು ಮಾಡಬೇಕು, ಪರಿಪಕ್ವವನ್ನು ಮಾಡಬೇಕು. ಹೀನ ಮನಸ್ಸನ್ನು ಏನು ಮಾಡಬೇಕು, ಅದನ್ನು ಸುಮನವಾಗಿ ಮಾಡಬೇಕು. ಯಾವಾಗ ಸುಮನ ಆಗ್ತದ ಅಲ್ಲಿ ತನ ನನಗೆ ಇದು ಶಿವಯೋಗ ಸಾಧನೆ ದೊರೆಯುವುದಿಲ್ಲ ಅಥವಾ ಸಾಧಿ ಸಿದ್ಧಿಸುವುದಿಲ್ಲ ನನಗದು. ಮನಸ್ಸಿಗೆ ಸಂಸ್ಕಾರ ಕೊಡಬೇಕೇ ಹೊರತಾಗಿ ಈ ದೇಹಕ್ಕೆ ಸಂಸ್ಕಾರ ಅಂತಲ್ಲ. ದೇಹಕ್ಕೆ ಸಂಸ್ಕಾರ ಅಂದ್ರೆ ಅದರ ಅರ್ಥ ಏನು? ಶುಚಿತ್ವ ಮಾಡಬಾರ್ದು ಅಂತ ಹೇಳಕತ್ತಿಲ್ಲ ನಾನು. ಸಂಸ್ಕಾರಗಳು ಕೊಡಬೇಕಾಗಿದ್ದು ಮನಸ್ಸಿಗೆ. ಹೇಳಿದ್ರಲ್ಲ ಅವ್ರು ಮೂರು, ಹೆಣ್ಣು ಹಣ್ಣು ಮಣ್ಣು. ಇದು ಗಂಡ ಹೆಣ್ಣಿಗೆ ಆಗ್ತದೆ, ಹೆಣ್ಣು ಗಂಡಿಗೆ ಆಗಿರ್ತದೆ. ಇಲ್ಲಿಗೆ ಬರೇ ಹೆಣ್ಣನ್ನೇ ಬ ಬಳಸ್ಯಾರಲ್ಲ ಅಂತ ತಿಳ್ಕೊಂಡಲ್ಲ. ಇಲ್ಲಿ ಮಾಯೆ ಅಂದ್ರೆ ಏನು, ಹೆಣ್ಣು ಅಲ್ಲ ಅದು ಗಂಡು ಅಲ್ಲ, ಒಂದೊಂದು ಒಂದೊಂದು ವಿಷಯಕ್ಕೆ ಅದು ಅಂಟ್ಕೊಂಡು ಬಿಟ್ಟಿರ್ತದೆ. ಯಾರೋ ಹೆಣ್ಣಿಗಾಗಿ, ಯಾರೋ ಹೊನ್ನಿಗಾಗಿಯೋ, ಯಾರೋ ಮಣ್ಣಿಗಾಗಿಯೋ, ಏನು ಈ ಮೂರು ಮಲತ್ರಯಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಮನಸ್ಸನ್ನು ತಂದು ಶಿವದೀಕ್ಷೆ ಕೊಟ್ಟು ಇವನ್ ಏನಾದರೂ ನಾನು ಇದು ಮಾಡ್ತೀನಿ ಅಂತಂದ್ರೆ ಅದು ಸಾಧ್ಯ ಆಗುವುದಿಲ್ಲ.
ಯಾಕಾಗೋದಿಲ್ಲ ಅಂತಂದ್ರೆ ಇದಕ್ಕೆ ಗುರು ಕಾರುಣ್ಯನೂ ಬೇಕಾಗ್ತದೆ. ಇದಕ್ಕೆ ಶಿವನ ಕಾರುಣ್ಯ ಆಗ್ಬೇಕು, ಗುರುವಿನ ಕಾರುಣ್ಯ ಆಗ್ಬೇಕು. ಗುರುವಿನ ಕಾರುಣ್ಯ ಆಗ್ಬೇಕಂದ್ರೆ ಅದಕ್ಕೆ ಸ್ವಲ್ಪ ಅದು ಸಮಯ ಹಿಡಿತದೆ. ಆ ಸಮಯ ಯಾಕೆ ಹಿಡಿತದಂತಂದ್ರೆ ಅವನ ಮುನ್ನ ಮಾಡಿರ್ತಕ್ಕಂಥ ಕರ್ಮಗಳು ಕಳಿಬೇಕಲ್ಲ, ಆ ಕರ್ಮಗಳು ಕಳಿಬೇಕಂತ ತಿಳ್ಕೊಂಡೆ ಇಂಥ ಸತ್ಸಂಗಗಳಾಗಲಿ, ಇಂಥ ಕೀರ್ತನೆಗಳಾಗಲಿ, ಪುರಾಣ ಪುಣ್ಯಕಥೆಗಳಾಗಲಿ, ಇಂಥ ಶಿವಯೋಗ ಕಾರ್ಯಕ್ರಮಗಳಾಗಲಿ ಆಯೋಜನೆ ಮಾಡಿರ್ತಾರೆ. ಇದರಲ್ಲಿ ಭಾಗವಹಿಸಿದಾಗ ಏನು ಮಾಡ್ತದ, ಮನಸ್ಸು ಆ ಕ್ಷಣದಲ್ಲಿ ಆದರೂ ವಿಚಾರ ಮಾಡ್ತದ, ಹೌದನೋ ಇದು ನಾನು ಮುನ್ನೋ ಎಷ್ಟೋ ಕರ್ಮ ಮಾಡಿನೋ ಏನು ಮಾಡಿನೋ ಗೊತ್ತಿಲ್ಲಲ್ಲ, ಇವತ್ತಿನ ಏನಾದರೂ ನನಗೆ ದುಃಖದ ಸನ್ನಿವೇಶ ಆಗಲಿ, ದುಃಖದ ಸಂದರ್ಭಗಳಾಗಲಿ, ಅವು ನಮ್ಮ ಕರ್ಮದ ಫಲನೇ. ಅವು ಏನೇ ಇರಲಿ, ಅದು ಯಾರೂ ನಮ್ಮನ್ನು ಶಪಿಸಿರಂಗಿಲ್ಲ, ಯಾರೂ ನಮಗೆ ಶಾಪ ಕೊಟ್ಟಿರಂಗಿಲ್ಲ, ಏನೂ ಮಾಡಿರಂಗಿಲ್ಲ ನಮಗೆ. ನಾನು ಮಾಡಿರ್ತಕ್ಕಂಥ ಕರ್ಮದ ಆಧಾರದ ಮ್ಯಾಗ ನನಗೆ ಫಲ ಸಿಕ್ಕಿರ್ತದೆ. ಅರಿತೋ ಅರಿದೋ, ಇನ್ನು ಮ್ಯಾಗ ಅರಿತನೂ ಕೂಡ ನಾವು ದುಷ್ಕರ್ಮವನ್ನು ಮಾಡ್ತಕ್ಕಂಥ ಸಂದರ್ಭ ಭಾಳಷ್ಟು ಸರಿ ಜರುಗ್ತಾವಲ್ಲ, ಇದು ಭಾಳ ಕೆಟ್ಟ ವ್ಯವಸ್ಥೆ. ಇದು ಆಗಬಾರ್ದು. ಒಂದು ಸರಿ ನಮಗೆ ಅರಿವಿಗೆ ಬಂತು ಅಂತಂದ್ರೆ, ಇದು ದುರ್ಮಾರ್ಗ ನಮ್ಗೆ ಗೊತ್ತಾಯ್ತಂದ್ರೆ ಪ್ರಾಣ ಹೋದ್ರೂ ಕೂಡ ಆ ಮಾರ್ಗದಲ್ಲಿ ನಾವು ಸಾಗಬಾರ್ದು. ಅರಿಯದ ಮುನ್ನ ಏನಾರೇ ಯಾಕಾಗ್ಲಿ, ಹಿಂದಿನ ಜನ್ಮ ಏನಾದಡಾಗಲಿ, ಇಂದಿನ ಭೋಗ ನಿನ್ನ ಕೈ ಮ್ಯಾಗ ಐತಲ್ಲ. ತಾಯಿಯವ್ರು ಹೇಳ್ತಾರ, ಅಕ್ಕಮಾದೇ ತಾಯಿಯವರು, ಹಿಂದಿನ ಜನ್ಮ ಏನ್ಯಾಕೆ ಆಗಲ್ದಕ್ಕಪ್ಪ, ಇವತ್ತಿನ ಭೋಗ ನಿನಗೆ ಏನು ಬೇಕೈತಿ ಅದು ನಿನ್ನ ಕೈ ಮ್ಯಾಗ ಐತಲ್ಲ, ಇದು ನಿನಗೆ ತಿಳಿತಲ್ಲ, ಇಂದರೆ ನೀನು ನಿರ್ಧಾರ ಮಾಡಿ ಕೇಸಿಂದ ಈ ಕಡೆ ನಿಂತೆ ಅಂದ್ರೆ ನಿನಗೆ ಆಗ್ತದಲ್ಲ. ಅದಕ್ಕೆ ಅಲ್ಲಿ ಏನಾಗಬೇಕಾಗ್ಯದತ್ತಂದ್ರೆ, ಆ ಕಾಯಿ ಹಸಿ ಕಾಯಿ ಇತ್ತಂದ್ರೆ ನಾವು ಏನಾದರೂ ಪ್ಯಾಕ್ ಮಾಡಿ ಇಟ್ಟೇವತ್ತಂದ್ರೆ ಅದು ಹ್ಯಾಕೆ ಕೊಳತು ಹಾಳಾಗಿ ಹೋಗ್ತದೋ ಅಂಥ ಹೀನ ಮನಸ್ಸಿನ ತಂದು ಶಿವದೀಕ್ಷೆ ಕೊಟ್ರು ಇದೇ ಹಣೆ ಬಾರಿ ಆಗುದು. ಅದಕ್ಕೆ ಅವನಿಗೆ ಏನಂತಂದ್ರೆ ಅವನಿಗೆ ಆಗಂಗ್ಲನು ಆಗ್ಬೋದು, ಗುರುಕಾರುಣ್ಯ ಆಗ್ಬೇಕು. ಗುರುಕಾರುಣ್ಯ ಆಗುತ್ತಾನ ಅವನ ಮನಸ್ಸು ಏನಾಗ್ತದ, ಅಲ್ಲಿ ಏನ ಹೀನ ಮನಸ್ಸು ಇರ್ತದೆ. ಇಲ್ಲಿ ಈ ಬಹಳ ತಾತ್ವಿಕ ವಿಚಾರ ತಿಳ್ಕೊಬೇಕಿಲ್ಲಿ. ಹಾಗಾದ್ರೆ ಮತ್ತೆ ಅವನಿಗೆ ಆಗದೇ ಇಲ್ಲನ್ರಿ, ಮತ್ತೆ ಹೆಂಗೆ ಮಾಡ್ಬೇಕು ಅವ ಹೀನ ಮನಸ್ಸಿನ? ಕರ್ಮ ಕಳಿಬೇಕಂತ ಹೇಳ್ಬೇಕು. ಸ್ವಲ್ಪ ಇದು ತಾತ್ವಿಕ ವೈಚಾರಿಕ ಹಿನ್ನೆಲೆ ಸ್ವಲ್ಪ ಕುರಿತು ವಿಚಾರ ಮಾಡ್ರಿ. ಯಾಕಂದ್ರೆ ಅವ ಎಷ್ಟು ಭಕ್ತಿ ಮಾಡ್ತಾನ, ಎಲ್ಲ ಮಾಡ್ತಾನ್ರಿ, ಯಾರಿಗೊಬ್ಬರಿಗೂ ಕೆಟ್ಟ ಮಾಡಂಗಿಲ್ಲ, ಒಳ್ಳೆ ಮನುಷ್ಯ, ಅವನಿಗೆ ಯಾಕೆ ಹಿಂಗಾಗಲ್ಲ ಆತದ? ಮುನ್ನ ಮಾಡಿದ ಕರ್ಮ ನೋಡ್ರಿ. ನೀವು ಭಾಳಷ್ಟು ಸಲ ನಮ್ಮ ನಮ್ಮ ಒಳಗೆ ಭಾಳ ನಮ್ಮ ಜೊತೆ ಇದ್ದಂಗೆ ಒಮ್ಮೆ ಮಂತಿರ್ತೇವೆ, ಒಳ್ಳೆ ಒಳ್ಳೆ ಮನುಷ್ಯ ರೀ ಅವ, ತಪ್ಪಿನೂ ಒಂದು ಕೆಟ್ಟ ಕೆಲಸ ಮಾಡಿಲ್ಲ, ಬರೇ ಧರ್ಮದ ಕೆಲಸನೇ ಮಾಡ್ತಾನ್ರಿ, ಆದ್ರೂ ಅವ್ನಿಗೆ ಎಟ್ಟರೆ ಕಾಡ್ತದ್ರಿ. ಅನಂತ ಜನ ಮಾಡಿದ ಕರ್ಮ ಕಳ್ಕೊಬೇಕಾಗ್ತದೆ. ಆದ್ರೆ ಆ ಕರ್ಮ ಕಳಿದ ತಕ್ಷಣ ಏನಾಗ್ತದೆ, ಗುರು ಕಾರುಣ್ಯ ಮಾಡ್ತಾನೆ, ಗುರು ಅವನನ್ನು ಹರಸ್ತಾನೆ, ಇದ್ದಲ್ಲಿ ಹೊಕ್ಕಾನ ಗುರು ಅವನಿಗೆ.
ನನ್ನ ಕರ್ಮ ಸರಿತಂದ್ರ ಆ ನನ್ನ ನನ್ನ ಇದ್ದಲ್ಲೇ ನನ್ನ ಗುರು ಬರ್ತಾನೆ. ಆ ಸಂದರ್ಭ ಆ ಘಟನೆ ಜರುಗ್ತದಲ್ಲಿ, ಆ ಯೋಗ ಯೋಗ ಆಗ್ತದ. ಅವಾಗ ಏನಾಗ್ತದ, ಅವನಿಗೆ ಈ ಸನ್ಮಾರ್ಗ ಸಿಗ್ತದ, ಈ ಶಿವಯೋಗದ ಇದು ಸಿಗ್ತದ, ಇದು ಅಲ್ಲಿತನ ಸಿಗುವುದಿಲ್ಲ. ಅದಕ್ಕೆ ಹೀನ ಮನವಾದ ಅವ್ನಿಗೆ ಶಿವದೀಕ್ಷೆ ಕೊಟ್ಟಡ ಅದು ಏನಾರ ಸರಿ ಆಗ್ತದ ಆಗಂಗಿಲ್ಲ ಅಂತಕ್ಕಂಥ ಈ ವಚನದ ಒಂದು ತಾತ್ಪರ್ಯ. ಅದಕ್ಕೆ ನಾವಿಲ್ಲಿ ಈ ವಚನವನ್ನೇ ತಗೊಂಡು ಆ ಹೀನ ಮನಸ್ಸಿನವರು ಏ ನಮಗೇನಾಗೋದದ್ರಿ, ನಮ್ದೇನು ನಾವೆಲ್ಲ ಸುಮ್ಮನೆ ಈ ಕಡೆ, ನೀವು ಆ ಕಡೆ, ನೀವು ನಾವು ಈ ಕಡೆ ಹತ್ತಿರ್ತಾರೆ ನೋಡ್ರಿ, ನೀವು ಸುಮ್ಮನೆ ನೋಡ್ರಿ, ನಮಗೆಲ್ಲ ಎದಕ್ಕೆ ಬೇಕ್ರಿ, ನಾವೆಲ್ಲ ಈ ಕಡೆ ಬೇರೆ ಕಡೆ ಇರ್ತೇವಲ್ರಿ ನಾವು ಅಂತಂದು. ಬೇರೆ ಕಡೆ ಇರ್ತೇವೆ ಅಂತಂದ್ರೂ ಸಹಿತ ಅವನಿಗೆ ಸರಿಯುವಂಥ ಸಂದರ್ಭ ಬಂತು, ಅವನಿಗೆ ಆ ಹಿಂದಿನ ಕರ್ಮ ಸರಿತಂದ್ರೆ ಎಲ್ಲೋ ಯಾವುದೇ ಒಂದು ರೀತಿಯಲ್ಲಿನೂ ಕೂಡ ಅವನಿಗೆ ಆ ಕೆಲಸ ಆಗ್ತದೆ, ಆ ಧರ್ಮಾಚರಣೆಗಳು ಅವನಿಗೆ ಸಿಗ್ತಾವೆ, ಆ ಗುರು ಸಾಮೀಪ್ಯ ಅವನಿಗೆ ಸಿಗ್ತದೆ. ಈ ಸತ್ಕರ್ಮದ ಒಂದು ಸನ್ಮಾರ್ಗದಲ್ಲಿ ಅವ ಸಾಗ್ಲಿಕ್ಕೆ ಅವನಿಗೆ ಅನುವು ಆಗ್ತದೆ. ಅಲ್ಲಿ ತನ ಅನು ಅದು ಅನು ಅನುವು ಆಗಂಗಿಲ್ಲ. ಹಂಗೆ ಈ ವಚನದ ಒಂದು ತಾತ್ಪರ್ಯ ಇಲ್ಲಿ ಏನದ, ಗುರುಕಾರುಣ್ಯ ಯಾವಾಗ ಆಗ್ತದೆ ಅಂತಕ್ಕಂಥ ಒಂದು ವಿಚಾರ ಇದು. ಅದು ಗುರುಕಾರುಣ್ಯ ಆಗ್ಬೇಕಂದ್ರೆ ಅದು ಹಣ್ಣಾಗುವಂಥ ಪ್ರಸಂಗ ಬರಬೇಕು. ಹಾಗೆ ಇವನ ಮನಸ್ಸು ಸುಸ್ಥಿತಿ ಅಂದ್ರೆ ಏನು, ಸುಮ್ಮನಾಗಿರ್ಬೇಕು, ಒಳ್ಳೆ ಒಂದು ವಿಚಾರ, ಸದ್ವಿಚಾರ, ಸದ್ಭಕ್ತಿ ಇಟ್ಕೊಂಡು ಈ ಮಾರ್ಗದಲ್ಲಿ ಸಾಗಿದ್ದೆ ಆದ್ರೆ ನಮಗೆ ಗುರುವಿನ ಕಾರುಣ್ಯ ಆಗಿ ಅವಾಗ ನಮಗೆ ಈ ಲಿಂಗ ದೊರೀತದ, ಅಲ್ಲಿತನ ಈ ಲಿಂಗ ನಮಗೆ ದೊರೆಯಂಗಿಲ್ಲ ಅಂತಕ್ಕಂಥದ್ದು. ಅಂಥದ್ದು ನಮಗೆ ಎಲ್ಲರಿಗೂ ಈ ಪರಮಾತ್ಮನ ಒಂದು ಸಾಕಾರ ರೂಪ ಈ ನಮಗೆ ನಮ್ಮ ಕೈಯಲ್ಲಿಗೆ ಸದ್ಗುರುಗಳು ತಂದು ಕೊಟ್ಟು ನಮ್ಮನ್ನು ಇಂಥ ಒಂದು ಸನ್ಮಾರ್ಗಕ್ಕೆ ಹಚ್ಚಾರಂದ್ರೆ ನಮಗೇನೋ ಅನಂತ ಜನ್ಮದ ಪುಣ್ಯನೋ ಯಾಗೋ ಏನೋ ಗೊತ್ತಿಲ್ಲ. ಅದಕ್ಕೆ ಇಂಥ ಸಿಕ್ಕದ ಇದನ್ನು ನಾವು ಸದ್ಬಳಕೆ ಮಾಡಿಕೊಂಡು ಸನ್ಮಾರ್ಗದಲ್ಲಿ ನಡೆದಾಗ ಮಾತ್ರ ಈ ಮುಕ್ತಿ ಮಾರ್ಗದಲ್ಲಿ ನಾವು ಆ ಪ್ರವೇಶ ಅಂದ್ರೇನು, ಆ ಶಿವನ ಸಾಮ್ರಾಜ್ಯವನ್ನು ಪ್ರವೇಶ ನಾವು ಮಾಡ್ಲಿಕ್ಕೆ ಅಣಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇದು ಸಿಕ್ಕಿರ್ತಕ್ಕಂಥ ಸದ್ಬಳಕೆ ಮಾಡ್ಕೊಂಡು ನಾವು ನೀವೆಲ್ಲರೂ ಆ ಗುರು ಮಾರ್ಗದಲ್ಲಿ ನಡೆದು ಆ ಒಂದು ಶಿವನ ಸಾಮ್ರಾಜ್ಯವನ್ನು ಪ್ರವೇಶ ಮಾಡ್ತಕ್ಕಂಥ ಒಂದು ಇದು ಅವಕಾಶ ನಮ್ಮೆಲ್ಲರಿಗೂ ಸಿಗಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ವಂದಿಸಿ ಈ ಎರಡು ಮಾತನ್ನು ಗುರುವಿನ ಪಾದಕ್ಕರ್ಪಣೆ ಮಾಡಿ ನನ್ನ ಎರಡು ಮಾತು ಮುಗಿಸ್ತೀನಿ. ಶರಣು ಶರಣ.